ಶ್ರೀ ಗುರುಭ್ಯೋ ನಮಃ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಚೈತನ್ಯಂ ಶಾಶ್ವತಂ ಶಾಂತಂ ಯೋಮಾತೇತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಸನಾತನ ನೈಂಟಿ ಫೈವ್ ಅಂತಕ್ಕಂಥ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಪ್ರಥಮವಾಗಿ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಅಂಗಾರಕ ಅಂದ್ರೆ ಕುಜಗ್ರಹ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ, ಆತನು ಮನುಷ್ಯನ ಜೀವನದ ಮೇಲೆ ಉಂಟು ಮಾಡತಕ್ಕಂತಹ ಕೆಲವೊಂದಿಷ್ಟು ಪ್ರಭಾವಗಳು ಹಾಗೂ ಪರಿಣಾಮಗಳ ಬಗ್ಗೆ ಮಾತನಾಡಿದ್ವಿ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಬುಧಗ್ರಹದ ಬಗ್ಗೆ, ಬುಧದೇವನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನೀಡತಕ್ಕಂಥದ್ದು. Budhagraha ಯಾವ ರೀತಿಯಾಗಿ ಮನುಷ್ಯನ ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಾನೆ ಅಂತಕ್ಕಂತಹ ವಿಚಾರವನ್ನ ನೋಡೋಣ. ಹಾಗೂ ಈ ಬುಧಗ್ರಹ ಅಂತಕ್ಕಂಥವನು ಬುದ್ಧಿಕಾರಕ ಹಾಗೂ ಭೂಕಾರಕ ಹೇಳಿ ಕರೀತಾರೆ. ಪ್ರಥಮವಾಗಿ ಬುದ್ಧಿಕಾರಕ ಹಾಗೂ ಭೂಕಾರಕ ಹೇಳಿ ಕರೀತಾನೆ. ತಮ್ಮೆಲ್ಲರಿಗೂ ಗೊತ್ತಿರಲಿ, ವಿದ್ಯೆ ಬೇರೆ, ಬುದ್ಧಿ ಬೇರೆ. ಈ ಬುದ್ಧಿ ಅಂತಕ್ಕಂಥದ್ದು ಮನುಷ್ಯ ಹುಟ್ಟಿದಾಗಿನಿಂದ ಆತನ ಒಂದು ಮನೆಯ ವಾತಾವರಣ, ಅವರು ಕಲಿಸ್ತಕ್ಕಂಥ ಸಂಸ್ಕಾರ, ಇವುಗಳ ಆಧಾರದ ಮೇಲೆ ಹಾಗೂ ಆ ಮನೆಯಲ್ಲಿ ವ್ಯಕ್ತಿಗಳು ಯಾವ್ಯಾವ ರೀತಿಯಲ್ಲಿ ನಡ್ಕೊಳ್ತಾರೆ ಅಂತಕ್ಕಂತಹ ವಿಚಾರವನ್ನ ಹಾಗೂ ಪರಿಣಾಮವನ್ನ ಅನುಕರಣೆ ಮಾಡ್ತಾ ಹೋಗುತ್ತೆ. ಆ ಮನೆಯಲ್ಲಿ ಒಳ್ಳೆಯ ರೀತಿಯಾದಂತಹ ಸಂಸ್ಕಾರ ಇದ್ದು ಆ ತಂದೆ ತಾಯಿಗಳು ಆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ದೇ ಆದಲ್ಲಿ ಆ ಮಕ್ಕಳ ಬುದ್ಧಿ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿ ಕೆಲಸವನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೂ ಸ್ವಯಂ ಪ್ರೇರಿತವಾಗಿ ಒಂದಿಷ್ಟು ಬುದ್ಧಿಯನ್ನ ಭಗವಂತನೇ ಅವ್ರಿಗೆ ಏನ್ ಮಾಡಿರ್ತಾನೆ, ದಾರಿ ಎರೆದು ಕೊಟ್ಟಿರ್ತಾನೆ. ಆ ಭಗವಂತನಲ್ಲಿ ಆರಾಧನೆ ಮಾಡ್ತಕ್ಕಂಥವರೇ ಈ ಒಂದು Budhagraha ಅಂತ ಹೇಳಿ. ಈ ಬುಧಕಾರಕ ಏನಿದಾನೆ, ಈ ಬುಧ ಅಂತಕ್ಕಂಥವನು ಬುದ್ಧಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ವಿಚಾರಗಳನ್ನು ಕೊಡ್ತಕ್ಕಂಥವನು ಹೇಳ್ದ. ಅಂದ್ರೆ ತಾವು ನೋಡ್ಬೋದು, ಎಷ್ಟೋ ಒಂದು ವ್ಯಕ್ತಿಗಳು ಯಾವುದೇ ರೀತಿಯಾದಂತಹ ವಿದ್ಯೆಯನ್ನ ಸಂಪಾದನೆ ಮಾಡ್ದೇನೆ, ಅಂದ್ರೆ ನೀವೇನು ಇವಾಗ ಎಜುಕೇಶನ್ ಅಂತ ಏನು ಕರಿತೀರಿ, ಹೈಯರ್ ಎಜುಕೇಶನ್ ತುಂಬಾ ಜನ ಮಾಡ್ತಾರೆ, ಹೆಚ್ಚಿನ ಶಿಕ್ಷಣವನ್ನು ಕಲೀಲಿಕ್ಕೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ತಾರೆ. ಆದರೆ ಎಷ್ಟೋ ಜನ ಈ ಒಂದು ವಿದ್ಯೆಯನ್ನ ಸಂಪಾದನೆ ಮಾಡದೇನೆ, ಅಂದ್ರೆ ಕಲಿಕೆಯನ್ನ ಮಾಡದೇನೆ ಕೂಡ ಅವರ ಒಂದು ಬುದ್ಧಿಮಟ್ಟದ ಆಧಾರದ ಮೇಲೆ ಎಷ್ಟೋ ರೀತಿಯಾದಂಥ ಸಾಧನೆಗಳನ್ನು ಮಾಡಿರ್ತಾರೆ. ಅವರ ಬುದ್ಧಿಶಕ್ತಿಯನ್ನ ಉಪಯೋಗಿಸಿಕೊಂಡು ಒಳ್ಳೆ ರೀತಿಯಾದಂಥ ಸಮಾಜಕ್ಕೆ ಕೊಡುಗೆಗಳನ್ನು ಕೊಟ್ಟಿರ್ತಾರೆ, ಸಮಾಜ ಉದ್ಧಾರ ಕೆಲಸಗಳನ್ನು ಮಾಡಿರ್ತಾರೆ. ಆ ಬುದ್ಧಿಶಕ್ತಿಯನ್ನ ಬಳಸಿಕೊಂಡು ಎಷ್ಟೋ ರೀತಿಯಿಂದ ಆವಿಷ್ಕಾರಗಳನ್ನು ಮಾಡಿರ್ತಾರೆ. ಏನ್ ಬೇಕಾದ್ರೂ ಆಗಿರ್ಬೋದು, ಒಂದು ವಸ್ತುವನ್ನ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಅದರಿಂದ ನಾಲ್ಕಾರು ಜನರಿಗೆ ಉಪಯೋಗ ಉಪಯೋಗ ಆಗಿರ್ತಕ್ಕಂಥ, ಕೆಲವು ಜನ ನೋಡ್ತೀವಿ ರೈತರಿಗೆ ಉಪಯೋಗ ಆಗಿರ್ತಕ್ಕಂಥ ಎಷ್ಟೋ ರೀತಿಯಂತಹ ಒಂದಿಷ್ಟು ಮಷಿನ್ಗಳನ್ನ ಕಂಡುಹಿಡಿದಾರೆ. ಎಷ್ಟೋ ಜನ ಆ ಕಡಿಮೆ ಒಂದು ವಯಸ್ಸಿನಲ್ಲೇ ಕೂಡ ಎಷ್ಟೋ ಒಂದು ಸಾಧನೆಗಳನ್ನ ಮಾಡಿದ್ದಾರೆ. ಇನ್ನೇನು ಕೆಲವೊಂದಿಷ್ಟು ಆ ಗೇಮ್ಗಳಂತ ಹೇಳ್ತೀರಿ, ಚೆಸ್ಸು, ಚದುರಂಗದ ಆಟ ಎಲ್ಲ ಹೇಳ್ತೀರಿ, ಅದೆಲ್ಲವೂ ಕೂಡ ಬುದ್ಧಿಗೆ ಸಂಬಂಧಪಟ್ಟಿದ್ದು, ವಿದ್ಯೆಗೆ ಸಂಬಂಧಪಟ್ಟಿದ್ದಲ್ಲ. ಈ ರೀತಿಯಾದಂತಹ ಒಂದಿಷ್ಟು ಚಾಕುಚಕತೆಯ ಬುದ್ಧಿಯನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳಿದ್ದಾರೆ. ಇವರೆಲ್ಲರೂ ಕೂಡ ಬುಧನ ಅನುಗ್ರಹಕ್ಕೆ ಪಾತ್ರ ಆಗಿರ್ತಕ್ಕಂಥವ್ರು ಅಂತ. ಹಾಗೆ ನೋಡಿದಾಗ ಕೆಲವು ವ್ಯಕ್ತಿಗಳಲ್ಲಿ ಏನಾಗುತ್ತೆ ಕೇಳಿದ್ರೆ, ನಾವ್ ಹೇಳ್ತಕ್ಕಂಥ ವಿಚಾರವನ್ನ, ಅಂದ್ರೆ ತಂದೆ ಹೇಳ್ತಕ್ಕಂಥ ವಿಚಾರವನ್ನ ಸಮ್ಮತಿ ಇದೆ ಹೇಳಿ ಆಯ್ತು ನಾನು ಮಾಡ್ತೀನಿ ಹೇಳ್ತಾರೆ. ಅದೇ ಒಂದು ವಿಚಾರವನ್ನ ತಾಯಿ ಇದನ್ನ ತಾನು ಮಾಡಬಾರದು ಅಂತ ಹೇಳಿದಾಗ ಆಯ್ತು ನಾನು ಮಾಡಲ್ಲ ಹೇಳ್ತಾರೆ. ಅಂದ್ರೆ ಎರಡು ರೀತಿಯಾದಂಥ ಬುದ್ಧಿ ಕೆಲವು ಜನರಿಗೆ ಇರುತ್ತೆ. ವಕ್ರ ಬುದ್ಧಿ, ದ್ವಿಸ್ವಭಾವ ಅಂತ ಕರೀತಾರೆ. ಅಂದ್ರೆ ನಾವ್ ಹೇಳ್ತಕ್ಕಂಥ ಮಾತನ್ನು ಕೂಡ ಅಲ್ಲಗಳೆದೇನೆ, ಅದಕ್ಕೂ ಕೂಡ ಏನ್ ಮಾಡ್ತಾರೆ, ಹ್ಞೂ ಅಂತ ಹೇಳ್ತಾರೆ. ಮತ್ತೆ ಮತ್ತೊಬ್ರು ಹೇಳ್ತಕ್ಕಂಥ ಮಾತನ್ನು ಕೂಡ ಅಲ್ಲಗಳೆದೇನೆ, ಅದಕ್ಕೂ ಕೂಡ ಹ್ಞೂ ಹೇಳ್ತಾರೆ. ಅಂದ್ರೆ ಇಬ್ಬರು ಹೇಳಿರ್ತಕ್ಕಂತಹ ವಿಚಾರಗಳನ್ನ ಹ್ಞೂ ಅಂತ ಹೇಳಿ ಅದನ್ನ ಬಿಟ್ಬಿಡ್ತಕ್ಕಂಥದ್ದು, ಮತ್ತು ಸ್ವಯಂ ಪ್ರೇರಿತ ಆಗಿ ತಮಗೆ ಏನು ತಿಳಿಸುತ್ತೋ, ತಮಗೆ ಏನು ಗೋಚಾರವಾಗುತ್ತೋ, ತಮಗೆ ಏನು ಮಾಡ್ಬೇಕನ್ಸುತ್ತೋ ಅದೇ ವಿಚಾರವನ್ನ ಮಾಡ್ತಕ್ಕಂಥವ್ರು ಈ ಬುದ್ಧಿ ಉಳ್ತಕ್ಕಂತಹ ಕೆಲವೊಂದಿಷ್ಟು ಬುದ್ಧಿಕಾರಕ ಜೀವಿಗಳು ಅಂತ ಹೇಳಿ. ಹಾಗೆ ಯಾರಿಗೆ ಒಂದು ಈ ಬುಧನ ಸಂಪೂರ್ಣವಾದಂಥ ಅನುಗ್ರಹ ಇರುತ್ತೋ ಅವರಿಗೇನು ಕೇಳಿದ್ರೆ ಸತ್ಪುತ್ರ ಜನನ ಅಂತ ಕರೀತಾರೆ. ಅಂದ್ರೆ ಬುದ್ಧಿಶಾಲಿಗಳಾಗಿರ್ತಕ್ಕಂಥ ಮಕ್ಕಳ ಒಂದು ಜನನ, ಅಂದ್ರೆ ಸಂತಾನ ಪ್ರಾಪ್ತವಾಗತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಭೂಕಾರಕ ಅಂತನೂ ಕೂಡ ಹೇಳಿದೆ. ಕೆಲವೊಂದಿಷ್ಟು ಭೂಮಿಗಳನ್ನ ಕೊಂಡ್ಕೊಳ್ತಕ್ಕಂಥದ್ದು, ಆ ಭೂಮಿಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು, ಈ ಸೈಟ್ ವ್ಯವಹಾರಗಳು ಅಂತ ಏನು ಕರಿತೀರಿ, ಅಥವಾ ತಮ್ಮದೇ ಆದಂತಹ ಜಾಗದಲ್ಲಿ ಒಂದಿಷ್ಟು ಏನು ಕೇಳಿದ್ರೆ ವ್ಯಾವಹಾರಿಕವಾಗಿ ಉನ್ನತಿಯನ್ನು ಸಾಧಿಸ್ತಕ್ಕಂಥದ್ದು, ಆ ಭೂಮಿಗಳನ್ನ ಏನು ಕೇಳಿದ್ರೆ ದ್ವಿಗುಣ ಮಾಡ್ತಕ್ಕಂಥದ್ದು, ಅಂದ್ರೆ ಒಂದು ಭೂಮಿ ಇದ್ದಲ್ಲಿ ಎರಡು ಭೂಮಿನ ಖರೀದಿ ಮಾಡ್ತಕ್ಕಂಥದ್ದು, ಹಾಗೂ ಇರ್ತಕ್ಕಂಥ ಭೂಮಿಯನ್ನ ಸಮೃದ್ಧಿಗೊಳಿಸಿ ಅದರಲ್ಲಿ ಒಂದಿಷ್ಟು ತನಗೆ ಬೇಕಾದಂತಹ ಫಲಗಳನ್ನ ಪಡ್ಕೊಳ್ತಕ್ಕಂಥದ್ದು, ಎಲ್ಲವೂ ಏನು ಕೇಳಿದ್ರೆ ಈ ಬುಧಗ್ರಹದ ಅನುಗ್ರಹದಿಂದ ಪ್ರಾಪ್ತವಾಗುತ್ತೆ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಭೂಕಾರಕ ಅಂತ ಕೂಡ ಕರೀತಾರೆ ಅಂತ ಹೇಳ್ತಾರೆ.
ಮತ್ತೆ ಮುಂದುವರೆದು ನೋಡಿದಾಗ ಈ ಒಂದು ಬುಧಗ್ರಹನು ಏನು ಕೇಳಿದ್ರೆ ಮನುಷ್ಯನ ಸಾಂಸಾರಿಕ ಜೀವನದಲ್ಲಿ ಆಗ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳು ಏನು ಕೇಳಿದ್ರೆ ಎಲ್ಲರನ್ನೂ ಕೂಡ ತನ್ನ ಒಂದು ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಂತ ಹೇಳಿ. ಅಂದ್ರೆ ಒಬ್ಬ ವ್ಯಕ್ತಿ ಹೇಳ್ತಕ್ಕಂಥ ಮಾತನ್ನ ಎಲ್ಲರೂ ಕೂಡ ಕೇಳಬೇಕು ಅನ್ಸ್ಬೇಕು. ಅಂದ್ರೆ ಆತನ ಮಾತಿಗೆ ಸಮ್ಮತ ಇರಬೇಕು, ಆತನ ಮಾತನ್ನ ನಂಬಬೇಕು, ಆತನ ಮಾತನ್ನ ಗೌರವಿಸಬೇಕು ಅಂತ ಕೇಳಿದ್ರೆ ಅವರ ಬುದ್ಧಿಯ ಚಾಕಚಕ್ಯತೆ ಏನಿರುತ್ತೆ ಅದು ದ್ವಿಗುಣವಾಗಿರುತ್ತೆ ಅಂತ, ಹೆಚ್ಚಾಗಿರುತ್ತೆ. ಅಂತಹವರ ಒಂದು ಮಾತನ್ನ ಏನು ಕೇಳಿದ್ರೆ ಎಲ್ಲರೂ ಕೂಡ ಗೌರವಿಸ್ತಾರೆ. ಅಂತಹ ಒಳ್ಳೆಯ ಬುದ್ಧಿಯನ್ನ ಒಂದು ಪರಿಣಾಮವನ್ನು ಕೊಡ್ತಕ್ಕಂಥವನು, ಪ್ರಭಾವಶಾಲಿಯಾಗಿ ಮನುಷ್ಯನನ್ನ ಬುದ್ಧಿಮಟ್ಟದಲ್ಲಿ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ತಕ್ಕಂಥವನು ಯಾರು ಕೇಳಿದ್ರೆ ಈ ಒಂದು ಬುಧ ಅಂತ ಹೇಳಿ. ಈ ರೀತಿಯಾದಂತಹ ಬುದ್ಧಿಮಟ್ಟವನ್ನ Budhagraha ಅನುಕರಣೆಯನ್ನು ಮಾಡ್ತಾನೆ. ಆದರೆ ಏನಾಗುತ್ತೆ ಕೇಳಿದ್ರೆ ಜಾತಕದಲ್ಲಿ ಬುಧನ ಅನುಗ್ರಹ ಇಲ್ಲವಾದಲ್ಲಿ ಇಲ್ಲವಾದಂಥ ಪಕ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ಈ ಬುದ್ಧಿ ವಕ್ರ ಬುದ್ಧಿಯಾಗಿ ಪರಿಣಾಮ ಬೀರ್ತಕ್ಕಂಥದ್ದು. ಆಗಲೇ ಹೇಳಿದಾಗೆ ನಾವು ಹೇಳ್ತಕ್ಕಂಥ ಮಾತಿಗೆ ಅಥವಾ ತಂದೆ ತಾಯಿ ಹೇಳ್ತಕ್ಕಂಥ ಮಾತಿಗೆ ಸಮ್ಮತಿಯನ್ನ ಕೊಟ್ಟರು ಕೂಡ ಆಯಿತು ಅಂತಕ್ಕಂಥ ಮಾತನ್ನು ಹೇಳಿದ್ರು ಕೂಡ ಅವ್ರೇನ್ ಮಾಡ್ತಕ್ಕಂಥದ್ದು, ಕೆಟ್ಟ ದಾರಿಯನ್ನ, ಅಡ್ಡ ಮಾರ್ಗವನ್ನು ಹಿಡಿತಾರೆ ಎಷ್ಟೋ ಜನ ಮಕ್ಕಳು. ಅಂದ್ರೆ ಇದು ಕೆಟ್ಟ ಕೆಲಸ, ತಾನು ಮಾಡಬಾರದು ಅಂತ ಹೇಳಿದ್ರು ಕೂಡ ಆಯಿತು ಅಂತ ಹೇಳಿ ಮತ್ತೆ ಅದೇ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು, ದುಶ್ಚಟಗಳಿಗೆ ಬಲಿ ಆಗ್ತಕ್ಕಂಥದ್ದು, ಬುದ್ಧಿ ಏನು ಕೇಳಿದ್ರೆ ವಕ್ರ ಬುದ್ಧಿಯಾಗಿ ವ್ಯತಿರಿಕ್ತವಾಗ್ತಕ್ಕಂಥದ್ದು, ದುಷ್ಟ ಬುದ್ಧಿ ಬರ್ತಕ್ಕಂಥದ್ದು ಹೇಳ್ತಾರೆ. ಈ ರೀತಿಯಾದಂತಹ ದುಷ್ಟ ಬುದ್ಧಿಯು ಕೂಡ ಏನಾಗುತ್ತೆ ಕೇಳಿದ್ರೆ ಅವರನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಈ ರೀತಿಯಾದಂತಹ ಪರಿಣಾಮವನ್ನ Budhagraha, ಬುಧದೇವ ಅಂತ ಏನು ಕೇಳ್ತೀರಿ, ಆ ಒಂದು ಬುಧಗ್ರಹದ ಪ್ರಭಾವದಿಂದಾಗಿ ಏನಾಗುತ್ತೆ ಕೇಳಿದ್ರೆ ಇಂತಿಷ್ಟು ವಿಚಾರಗಳು ಮನುಷ್ಯನ ಒಂದು ಜೀವನದ ಮೇಲೆ ಪರಿಣಾಮಗಳನ್ನು ಬೀರ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಮುಂದುವರೆದು ನೋಡಿದಾಗ ಗುರುಗ್ರಹದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ತಾವು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಏನು ಕೇಳಿದ್ರೆ ಆ ಒಂದು ಗುರುಗ್ರಹದ ಸ್ವಭಾವ ಏನು ಅಂತಕ್ಕಂಥದ್ದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಮಗೆ ತಿಳಿಸ್ಕೊಡ್ತೀವಿ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡ್ತಕ್ಕಂತಹ ವಿಡಿಯೋಗಳಿಂದ ತಮಗೆ ನೇರವಾಗಿ ಬರ್ತಕ್ಕಂಥದ್ದು ಹಾಗೂ ಈ ಒಂದು ವಿಚಾರಗಳನ್ನು ಮಕ್ಕಳಿಗೂ ಕೂಡ ತಿಳಿಸ್ತಕ್ಕಂಥದ್ದು ಹಾಗೂ ತಮ್ಮ ತಮ್ಮ ಸ್ನೇಹಿತರಿಗೆ, ನೆರೆಹೊರೆಯವರಿಗೆ, ಬಂಧುಗಳಿಗೆ, ಮಿತ್ರರಿಗೆ, ಯಾರ್ಯಾರು ಕಷ್ಟದಲ್ಲಿರ್ತಾರೋ ಅವರಿಗೆ ಈ ಒಂದಿಷ್ಟು ವಿಚಾರಗಳನ್ನು ಅವರಿಗೆ ಶೇರ್ ಮಾಡಿದಾಗ ಎಷ್ಟೋ ಜನರ ಜೀವನಕ್ಕೆ ಕೆಲವೊಂದಿಷ್ಟು ವಿಚಾರಗಳೇನಾಗುತ್ತೆ ಅವರ ಜೀವನವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅಥವಾ ಜೀವನವನ್ನು ಒಂದು ಉತ್ತಮ ರೀತಿಯಲ್ಲಿ ಬದುಕಲಿಕ್ಕೆ ಏನಾಗುತ್ತೆ ಕೇಳಿದ್ರೆ ಅನುಕೂಲವಾಗುತ್ತೆ ಅಂತ ಹೇಳ್ಬೋದು. ಆ ಗ್ರಹಗಳ ಬಗ್ಗೆ ನಾವು ತಿಳಿದುಕೊಂಡಾಗ ಅದು ತಕ್ಕನಾಗಿ ನಾವು ಯಾವ ರೀತಿಯಾಗಿ ನಡ್ಕೊಂಡಾಗ ನಮಗೆ ಗ್ರಹಗಳು ಪ್ರಭಾವವನ್ನು ಬೀರ್ತವೆ, ನಾವು ಜೀವನದಲ್ಲಿ ಹೇಗೆ ನೆಮ್ಮದಿಯಾಗಿರ್ಬೋದು ಅಂತಕ್ಕಂಥ ವಿಚಾರಗಳನ್ನು ಅವರು ಕೂಡ ತಿಳಿದುಕೊಳ್ತಾರೆ ತಿಳಿದುಕೊಳ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಕಳಕಳಿ ಅಂತಂದರೆ, ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಈ ಒಂದು ಗುರುಗ್ರಹ ಅಂತಕ್ಕಂತಹ ನವಗ್ರಹಗಳಲ್ಲಿ ಒಂದಾಗಿರ್ತಕ್ಕಂಥ ಬೃಹಸ್ಪತಿ ಗ್ರಹದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ತೆಗೆದುಕೊಂಡು ಬರ್ತೇವೆ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ, ಭಗವಂತ ತಮ್ಮೆಲ್ಲರೂ ಕೂಡ ಅನುಗ್ರಹವನ್ನು ತೋರಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.